ಆಕಲೆಲ್ಲ ಬೆಂಡ ಬಂದು ಕೂತಾ ಕಣ್ಣಮ್ಮ ಬಾಳೆಹಣ್ಣೆಲ್ಲ ನೋಡು ಹಾ ದುಡ್ಕೊಂಡ್ ತರೋದು ನಿಂಗೆಲ್ಲಾ ಹಾಳು ಮಾಡಿಮ್ಮ ಅಕ್ಕಿಂದ ಏನು ಇಲ್ಲ ಹಲೋ ಹಾ ಹೇಳು ಬರ್ತಾಡ ಕೆಲ್ಸ ಇಲ್ಲ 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 ನಿನ್ ಬರ್ಲಿ ಅಂತ ಕಾಯ್ಕೊಂಡು ಕೂತೈತಿ

ಅದಕ್ಕೆ ಯಾರು ನೋಡ್ಕೊಂಡೋಗಿ ಕಡೆ ಮಾಡ್ತೇನೆ ಸರಿ ಸರಿ ಆಯ್ತು ಹೇಳಿ ಫೋನ್ ಮಾಡಿದ್ ಏನಾದ್ರು ಕೆಲ್ಸ ಐತೆ ಬೇಡ ಏನ್ ಕೆಲ್ಸಾನ ಮಾಡಕ್ ಬರ್ಬಿಟ್ರೆ ಏನು ಎತ್ ಬೇಕಾಗಿಲ್ಲ ಮಾಡ್ಬೇಕಾಗಿರೋ ಟೈಮಲ್ಲಿ ಮಾಡ್ಬೇಕು ಯಾಕೆಂದ್ರೆ ನಿಮ್ಮನ್ನೇ ಕಲೆಗಳಿಗೆಲ್ಲ ಒಂದ್ ವಾರದಿಂದನೂ ಫೋನ್ ಮಾಡಿ ಶುರು ಹಚ್ಕೊಂಡ್ಬಿಡ್ತೀರಾ ಅಕ್ಕ ಹತ್ರ ಮಾಡಕ ಅಕ್ಕ ಅದ್ ಮಾಡ್ಬೇಕು ಕಣಕ್ಕ ಅದ್ ಗೊತ್ತಿಲ್ಲ ಕಣಕ ಇದ್ ಗೊತ್ತಿಲ್ಲ ಕಣಕ ಅಂತ ನಾಟಕ ನಾಟಕಲ್ವ ಹಾಗೆ ಬಂದ್ ಅಮ್ಮನ್ಗಳೂ ಮಾಡ್ಬೇಕು ನೀವು ಹಾ ಏನಾರ ಅಂದ್ರೆ ಮಾತ್ರ ಮಕ ಹಂಗ್ ಆಗ್ಬಿಡುತ್ತೆ ಹಂಗೆ ಎಲ್ಲ ಅರ್ಥ ಮಾಡ್ಕೋಬೇಕು ಎಡು ಫೋನ್ ನಿಮಗೂ ಅಷ್ಟೇ ಹೇಳೋದು ಅಕ್ಕಪಕ್ಕತ್ರ ಓ ನಮ್ ಮನೆಗ್ ಬಂದ್ ಅವ್ರ್ ಮಾಡ್ತಾರೆ ನನ್ ಮಕ್ಳು ಮದ್ವೆ ಅವ್ರ್ ಮಾಡ್ತಾರೆ ನಾನ್ ಅವ್ರ ಮನೆಗ್ ಹೋಗ್ ಮಾಡ್ದೆ ನನ್ ಮನೆಗ್ ಬಂದ್ ಅವ್ರ್ ಮಾಡ್ತಾರ ಅನ್ನೋದೆಲ್ಲ ಸುಳ್ಳು ಕಣ್ರಿ ಇದನ್ ಮಾತ್ರ ನೀನ್ಕೋಬೇಕು ನೀವು ಯಾವ್ದ ಕಾರಣಕ್ಕೂ ಅವ್ರ ಎಲ್ ಪೂರ್ಣ ನಂಬ್ಕೊಂಡು ಯಾವ್ದೇ ಕೆಲ್ಸಾನು ಮಾಡಕ್ ಹೋಗ್ಬೇಡ್ರಿ ಮನಿಗೆ ಹೋಗ್ತಾರ ವಾಸನೆ ಬರ್ತಾರ ಚೆನ್ನ ಸನ ಏನತ್ತೆ ಮಲ್ಗೆ ಅಮ್ಮ ಮಾಡಿಸಿ ಇಡ್ಲಿ ನೀವು ಮಲ್ಗೆ ಇಡ್ಲಿ ಮಾಡುವಾಗ ಅಂತ ಹೇಳಿದ್ರಲ್ಲ ಅದಕ್ಕೆ ಮಲ್ಗೆ ಹಾಕಿ ಮಾಡಿದ್ದೀನಿ ನಮ್ಮ ಯಜಮಾನ್ರಿಗೆ ಅಕ್ಕಿ ರೇಟ್ ಗೊತ್ತಿಲ್ಲ ಬೇಳೆ ರೇಟ್ ಗೊತ್ತಿಲ್ಲ ಎಣ್ಣೆ ರೇಟ್ ಗೊತ್ತಿಲ್ಲ ಸಕ್ಕರೆ ರೇಟ್ ಗೊತ್ತಿಲ್ಲ ಯಾವ ರೇಟು ಗೊತ್ತಿಲ್ಲ ಅದೇ ಆ ಎಣ್ಣೆ ಕೇಳಿ ಬ್ರ್ಯಾಂಡ್ ಬ್ರ್ಯಾಂಡ್ யாவண்ட் இது எஸ்ட் ப்ராண்ட் இது எஸ்ட் எம் ஆர் பி இது ஒத்தி ஒன்று வச்சிடி கட்ட கட்டான